ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ನಾವು ಲಕ್ಷ್ಮೀನ ಅಂದರೆ ಕಳಸನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಇಡಬೇಕು ಅನ್ನೋದು ನಮ್ಮ ಕೆಲವು ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿದೆ. ಆದರೆ ಕೆಲವೊಂದು ವಿಶೇಷತೆಗಳು ಹೇಗೆ ಇಲ್ಲ, ಮಾಮೂಲಿ ಏನು ಅಂದರೆ ಒಂದು ಕಳಸ ತೊಗೊಳ್ತೀರಾ, ನೀರು ತುಂಬ್ತೀರಾ, ಕೆಲವೊಂದು ವಸ್ತುಗಳು ಹಾಕ್ತೀರಾ, ತೆಂಗಿನಕಾಯಿ ಹಾಕ್ಬಿಟ್ಟು ಕಳಸ ಇಡ್ತೀರಾ ಅಥವಾ ಮುಖವಾಡ ಕೂಡ ಹಾಕ್ತೀರಾ. ಆದರೆ ಇಲ್ಲಿ ಆ ರೀತಿ ಅಲ್ಲ, ನಮಗೆ ಬೇಕಾದಂಥ ಯಾವ ರೀತಿ ಆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅನ್ನೋದು ಇಲ್ಲೊಂದು ವಿಶೇಷತೆ. ಯಾಕೆಂದರೆ ನಾವು ಮಾಡೋದು ದೊಡ್ಡದಲ್ಲ, ಆ ಮಹಾಲಕ್ಷ್ಮಿಗೆ ನಾವು ಮಾಡಿದಂಥ ಒಂದು ಪೂಜೆ ಆಗಿರ್ಬೋದು, ಅವಳನ್ನ ಕೂರಿಸಿದಂಥ ಒಂದು ಕಳಸ ಆಗಿರ್ಬೋದು, ಅದರಲ್ಲಿ ಹಾಕಿದಂಥ ಕೆಲವೊಂದು ವಸ್ತುಗಳಾಗ್ಬೋದು. ಆವಾಗ ಅವಳು ನಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಮೃದ್ಧಿ ಆಗಿ ಸಂತೋಷವಾಗಿ ಬರ್ತಾಳೆ. ವೀಕ್ಷಕರಿಗೆ, ಇದಕ್ಕೆ ನಾನು ಈ ರೀತಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ ಅಂದರೆ ಈ ರೀತಿ ಒಂದು ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಈ ಕಮಲದ ಒಂದು ಬಟ್ಲು ಥರ ಬರುತ್ತೆ. ಕೆಳಗಡೆ ಒಂದು ತಟ್ಟೆ ಇಕ್ಕಿದ್ದೀನಿ ನಾನು. ಇದಕ್ಕೆಲ್ಲ ಏನು ಮಾಡ್ತಾರೆ, ಕೆಲವರು ಅಕ್ಕಿ ಹಾಕ್ತಾರೆ. ಆದರೆ ನಾನು ಅಕ್ಕಿ ಹಾಕಕ್ಕೆ ಹೋಗಲ್ಲ. ಅಕ್ಕಿ ಹಾಕಿದ್ರೆ ಏನಾಗುತ್ತೆ, ನಾವು ಅದನ್ನು ವಾರ ವಾರ ತೆಗಿಬೇಕಾಗುತ್ತೆ. ನಾನು ವಾರ ವಾರ ತೆಗಿಯೋಕ್ಕೆ ಹೋಗೋದಿಲ್ಲ ಇದನ್ನು. ನಾನು ಏನಿದ್ರು ಅಮಾಸೆ ಅಥವಾ ಹುಣ್ಣಿಮೆಗೆ ಮಾತ್ರನೇ ತೆಗಿತೀನಿ ನಾನು. ಆಗ ತೆಗೆದಾಗ ಅದೇನಾಗುತ್ತೆ, ಅಷ್ಟರೊಳಗೆ ಹುಳುಗಳು ಹಿಡ್ಕೊಂಡ್ಬಿಡುತ್ತೆ. ಆ ಹುಳ ಹಿಡ್ಕೊಂಡಾಗ ಏನಾಗುತ್ತೆ, ನಮಗೆ ಸಾಕಷ್ಟು ಅದು ತಿನ್ನಕ್ಕೆ ಬರಲ್ಲ, ಅಂದರೆ ಅದನ್ನು ಬಿಸಾಕ್ಲೂಬಾರ್ದು, ಈ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ, ನಾನು ಕೆಲವೊಂದು ವಸ್ತುಗಳನ್ನ ಇದ್ರೊಳಗೆ ಹಾಕ್ತೀನಿ. ಈಗ ನೀವು ನೋಡ್ತಾ ಇರಿ ನೋಡಿ, ಕಾಯಿಗಳು ನಾನು ಸುಮಾರಾಗಿ ಇಟ್ಕೊಂಡಿದ್ದೀನಿ. ನನಗೆ ವಾರ ವಾರದಲ್ಲಿ ಬಂದಂಥ ಕಾಯಿಗಳನ್ನೆಲ್ಲ ಇದರೊಳಗೆ ಇಟ್ಕೊಳ್ತೀನಿ. ಈ ರೀತಿ ಇದೆ ನೋಡಿ, ಈ ರೀತಿ ಇಟ್ಕೊಂಡಿರ್ತೀನಿ. ಇದಕ್ಕೆ ಮೊದಲು ನಾವು ಏನು ಮಾಡ್ಕೋಬೇಕು ಅಂತ ನೋಡೋಣ. ಕಳಸ ಯಾವ ರೀತಿ ತಯಾರು ಮಾಡ್ಕೋಬೇಕು, ಏನು ಹಾಕೋಬೇಕು ಅದರೊಳಗಂತೆ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ಒಂದು ನಾನು ಕಳಸದ ಚೆಂಬುನ ಒಂದು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕೊನೆಯದಾಗಿ ಪೂರ್ತಿ ವಿಡಿಯೋ ತೋರಿಸ್ತೀನಿ ಇದನ್ನು, ಪಿಕ್ಚರ್ ಯಾವ ಥರ ಇದೆ ಅಂತ. ಯಾಕೆಂದರೆ ಕೆಳಗಡೆ ಒಂದು ಅಕ್ಕಿ ಹಾಕಿ ಇಕ್ಬೇಕು ಅಂತ ಕೆಲವರು ಇದು ಮಾಡ್ತಾರೆ. ಅಕ್ಕಿ ಹಾಕಿ ಇಕ್ಕಿದಾಗ ಏನು ಮಾಡ್ತಾರೆ, ನಾವು ವಾರ ವಾರ ತೆಗಿಬೇಕಾಗುತ್ತೆ. ವಾರ ವಾರ ತೆಗೆದಾಗ ಏನಾಗುತ್ತೆ, ಆ ರೀತಿ ನಾವು ಮಾಡಬಾರ್ದು ಅದನ್ನು. ಯಾಕೆಂದರೆ ಅಮಾಸೆ ಹುಣ್ಣಿಮೆಲಿ ಮಾತ್ರನೇ ಇದನ್ನು ನಾವು ಕದಲಿಸ್ಬೇಕು ಅಥವಾ ತಗೋಬೇಕು. ಅಲ್ಲಿವರೆಗೆ ಏನಾಗುತ್ತೆ, ಕೆಲವು ಬಾರಿ ಇದು ಹುಳುಗಳು, ಕುಟ್ಟೆ ಹುಳ ಅಂತ ಬರ್ತಾವೆ, ಸಾಮಾನ್ಯ ನೋಡಿರ್ತೀರ, ಆ ರೀತಿ ಆಗಿಬಿಡುತ್ತೆ. ಅದಕ್ಕಾಗಿ ನೋಡಿ ನಾನು ಇದೆಲ್ಲ ಅಷ್ಟಲಕ್ಷ್ಮಿ ಇದೆ ಚೊಂಬಿಗೆ, ಅದಕ್ಕೆ ನಾನು ಅಷ್ಟಗಂಧ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀನಿ. ಇದು ಕೆಳಗಡೆ ಸ್ವಲ್ಪ ಕಾಯಿನ ಕೂಡ ಹಾಕಿದ್ದೀನಿ. ಈಗ ಏನು ಮಾಡ್ತೀನಿ, ಇನ್ನೂ ಒಂದಷ್ಟು ಕಾಯಿನ್ಗಳಿಗೆ ಆ ಒಂದು ಕಳಸ ಕ್ಲೀನಾಗಿ ಕೂತ್ಕೋಬೇಕು. ಹಾಗಾಗಿ ಸುತ್ತು ಕೂಡ ಹಾಕ್ತೀನಿ. ಕಳಸ ಕೂತ್ಕೊಳ್ಳೋದು ಒಂದು ಮಹಾಲಕ್ಷ್ಮಿನ ಆ ಲಕ್ಷ್ಮಿಗೇನೆ ಹಾಕಿ ಕೂರಿಸಿದಾಗ ಒಂದು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ನಾವು ದಿನ ವರಲಕ್ಷ್ಮಿ ಹಬ್ಬದಲ್ಲೆಲ್ಲ ನೋಟ್ಗಳು ಅದು ಇದು ಇಟ್ಟು ಭಾಳ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದು ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ. ಆದರೆ ಅದು ತಗೊಂಡ್ಮೇಲೆ ಎಷ್ಟು ದೃಷ್ಟಿ ಆಗುತ್ತೆ ಅನ್ನೋದು ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಯಾಕೆಂದರೆ ಅದೇನೋ ಒಂದು ಖುಷಿ ಹೆಣ್ಮಕ್ಳಿಗೆ ಈ ರೀತಿ ಎಲ್ಲ ಮಾಡ್ತೀವಿ ಅಂತ. ಅದೇನು ಮಾಡ್ತೀವಿ, ಎಲ್ಲ ಹಾಕ್ಬಿಟ್ಟು ಲಕ್ಷ್ಮಿಗೆ ಒಡವೆಗಳು ಗಿಡವೆ ನಮ್ಮಲ್ಲಿರೋ ನೀವು ಹಾಕ್ಕೊಂಡಂಥ ಒಡವೆಗಳು ಕೂಡ ಹಾಕ್ಬಿಡ್ತೀರ ದೇವ್ರಿಗೆ, ಲಕ್ಷ್ಮಿಗೆ ಹಾಕ್ಬಿಟ್ಟು ಕೂರಿಸ್ತೀರಾ. ನೀವು ಬಿಚ್ಚಲು ಗೌರಮ್ಮನ ಥರ ಇರ್ತೀರ. ಆ ಥರ ಹಾಕಬಾರ್ದು. ಅಮ್ಮನವ್ರಿಗೆ ಏನಿರ್ತೋ ಅದನ್ನು ಮಾತ್ರ ಹಾಕಿ ನೀವು ಅವತ್ತು ಮೈ ತುಂಬ ಒಡವೆಗಳು ಹಾಕಬೇಕು. ಈಗ ವರಲಕ್ಷ್ಮಿ ಹಬ್ಬ ಆಗೋಗಿದೆ, ಹಾಗಾಗಿ ನಾನು ಸ್ವಲ್ಪ ಹೇಳಿದಷ್ಟೇ. ಈಗ ನಾನು ಮಾಮೂಲಿ ಲಕ್ಷ್ಮಿಯಾಗಿ ನಾವೇನು ಮಾಡಬೇಕು ಅಂದರೆ ಈ ರೀತಿಯಾಗಿ ಇಟ್ಕೋಬೇಕು. ಯಾಕೆ ನಾನು ಅಕ್ಕಿದು ಮೊದಲೇ ಹೇಳಿದ್ದೀನಿ ನಿಮಗೆ. ಈ ರೀತಿ ಆಗಿದಾಗ ಈ ಕಳಸ ಕದಲಲ್ಲ. ಯಾಕೆ ನಾನು ಸಾಕಷ್ಟು ಪೂಜೆಗಳು ಮಾಡಿದಾಗ ಈ ಕಾಯಿನ್ಗಳನ್ನ ತೊಗೊಂಡಿರ್ತೀನಿ ನಾನು, ಹಾಗಾಗಿ ಎಲ್ಲ ಕೂಡ್ಸಿಟ್ಕೊಂಡಿದ್ದೀನಿ ನಾನು. ಇದನ್ನು ಸುತ್ತು ಹಾಕ್ಬಿಡ್ತೀನಿ ನೋಡಿ. ಈ ರೀತಿ ಸುತ್ತು ಹಾಕಿದಾಗ ಬೇಗ ಕೂತ್ಕೋತೆ, ಮತ್ತೆ ಮಹಾಲಕ್ಷ್ಮಿ ಕೂಡ ಅದ್ರ ಮೇಲೆ ಕೂತವಳೆ ಅನ್ನೋ ರೀತಿ ಆಗುತ್ತೆ. ಮತ್ತು ಇದ್ರೊಳಗಡೆ ಏನು ಹಾಕಬೇಕು ಅನ್ನೋದು ಕೂಡ ನಾನು ತೋರಿಸ್ತೀನಿ ಈಗ. ಈಗ ನೋಡಿ, ಇದ್ರೊಳಗಡೆ 5 ಅಥವಾ 6 ಕಮಲದ ಬೀಜಗಳು, 5 ಅಥವಾ 6. ಇಲ್ಲಿ ನಾನು 6 ಹಾಕ್ತಾ ಇದ್ದೀನಿ. ಶುಕ್ರ ಅನ್ನೋ ಒಂದು ಇದರಿಂದ ನಾನು 6 ಹಾಕ್ತಾ ಇದ್ದೀನಿ. ಮತ್ತು ಒಂದು ಬೆಳ್ಳಿ ಕಾಯಿನ ಹಾಕ್ತಾ ಇದ್ದೀನಿ. ನಾನು ಒಂದು ಪೂಜೆಗೆ ಅಂತ ಒಂದು 108 ಅರ್ಚನೆ ಮಾಡಲಿಕ್ಕೆ 108 ಮಾಡಿಸಿಕೊಂಡಿದ್ದೀನಿ, ಅದು ಒಂದು ಹಾಕ್ತಾ ಇದ್ದೀನಿ. ಇದರಲ್ಲಿ ಚಿನ್ನ ಕೂಡ ನೀವು ಹಾಕ್ಬೋದು. ಯಾಕಂದರೆ ಮರ್ತ್ಬಿಟ್ಟು ನೀರನ್ನ ಎತ್ಕೊಂಡೋಗಿ ನೀವು ಚೆಲ್ಲಿದಾಗ ಅದು ಕೆಲವೊಂದು ಕಡೆ ಹೊರಟೋಗುತ್ತೆ. ಹಾಗಾಗಿ ನಾನು ಅದು ಚಿನ್ನ ನಾನು ಹಾಕ್ತಾಯಿಲ್ಲ. ಒಂದು 2-3 ಸರಿ ನನಗೆ ಅದೇ ರೀತಿ ಆಗೋಯಿತು. ಹಾಗಾಗಿ ನಾನು ಅದನ್ನು ಹಾಕ್ತಾಯಿಲ್ಲ, ಚಿನ್ನ ಹಾಕ್ತಾಯಿಲ್ಲ. ನಾನು ಏನಿದ್ರು ಹಬ್ಬಗಳಲ್ಲಿ ವಿಶೇಷಗಳಲ್ಲಿ ಹಾಕ್ತೀನಿ. ಮತ್ತು 5 ಕವಡೆಗಳನ್ನ ನಾನು ಹಾಕ್ತಾಯಿದ್ದೀನಿ, ಬಿಳಿಯಾದಂಥ ಕವಡೆ. ಇದರಲ್ಲಿ ಅರಿಶಿನ ಕಲರ್ ಕೂಡ ಬರುತ್ತೆ, ಅಂದರೆ ಲೈಟ್ ಯೆಲ್ಲೋ ಕಲರ್ ಬರುತ್ತೆ, ಅದು ಕೂಡ ನೋಡಿ ಈ ರೀತಿ ಇರುತ್ತೆ ನೋಡಿ. ಇದನ್ನು ಕೂಡ ಹಾಕ್ಕೋಬೋದು. ಇದು ಪೂರ್ತಿ ವೈಟ್ ಕಲರ್ದಿರೋದು 4 ಇದೆ, ಇದು ಒಂದು ಮಿಕ್ಸ್ ಮಾಡಿದ್ದೀನಿ ನಾನು. ಈ ರೀತಿ 5 ಕವಡೆಗಳನ್ನ ಕೂಡ ಹಾಕ್ಕೊಳ್ತೀನಿ. ನಿಮಗೆ ಬೇಕು ಅಂತಂದರೆ ಈ ರೀತಿ ಏನು ಹೇಳ್ತೀರಾ ಇದಕ್ಕೆ, ಈಗೇನೋ ಸರಿಯಾಗಿ ನಾನು ಬೇಗ ಬರ್ತಾ ಇಲ್ಲ ಇದು. ಇದು ಕೂಡ ಹಾಕ್ಕೋಬೋದು. ನಾನು ಇದನ್ನು ಹಾಕಲ್ಲ, ಯಾಕೆಂದರೆ ನಾನು ಆವಾಗಲಿಂದ ಇದ್ರ ಮೇಲೆ ಅಷ್ಟು ಒಂದು ಇದಿಲ್ಲ ಇದ್ರ ಮೇಲೆ ನನಗೆ ಅಂತ ಒಂದು. ಯಾಕೆಂದರೆ ಇದು ಮೊದಲಿಂದ ಯಾರಿಗೇ ಆಗಲಿ, ಅಜ್ಜಿ ನಮ್ಮ ಅಜ್ಜಿ ಅಮ್ಮ ಆಗಲಿ ಯಾರಿಗೂ ಇದನ್ನು ನಮ್ಗೆ ಹೇಳ್ಕೊಟ್ಟೋಲ್ಲ, ಯಾವ ಇದ್ರೂ ಕೂಡ ನಾನು ಇದನ್ನು ನೋಡಲೂ ಇಲ್ಲ. ಹಾಗಾಗಿ ಇದು ಒಂದು ಸಮುದ್ರ ತೀರ ಸಿಕ್ಕೋದು ಅನ್ನೋ ಉದ್ದೇಶಕ್ಕೆ ಇದನ್ನು ಹೇಳ್ತಾರೆ ಇದನ್ನು. ಹಾಗಾಗಿ ನಾನು ಇದನ್ನು ಹಾಕಲ್ಲ, ಇದೇ ಒಟ್ಟಲ್ಲಿ ನಾನು ಹಾಕಲ್ಲ ಇದನ್ನು. ಅದೆಲ್ಲ ಹಾಕಾದ್ಮೇಲೆ ಮತ್ತೆ ಇಲ್ಲಿ ಒಂದು ನೋಡಿ, ಒಂದು ಅರಿಶಿಣದ ಕೊಂಬನ್ನು ಈ ಒಳಗೆ ಹಾಕ್ತೀನಿ, ನೀರೊಳಗೆ ಹಾಕಲ್ಲ, ಇದ್ರೊಳಗೆ ಹಾಕ್ತೀನಿ ನಾನು. ಇದೆಲ್ಲ ಹಾಕಾದ್ಮೇಲೆ ಇದನ್ನು ಎರಡು ಲಕ್ಷ್ಮಿ ಕಪ್ಪು ಅಂದರೆ ಕಪ್ಪಿಲ್ಲ, ಇದು ಒಂದು ಬ್ರೌನ್ ರೀತಿ ಬರುತ್ತೆ. ಈ ಎರಡನ್ನು ಅಂದರೆ ಇಲ್ಲಿ ಇಡ್ತೀನಿ ನಾನು, ಕಳ್ಸೋದು ಒಳಗಡೆ ಹಾಕಲ್ಲ, ಕಳ್ಸೋದು ಒಳಗಡೆ ಮೇಲೆ ಇಡ್ತೀನಿ. ಮತ್ತು ನಿಮಗೊಂದು ನಾನು ಸ್ಟೋನ್ ತೋರಿಸಿದ್ದೆ, ಈ ಸ್ಟೋನ್ ಕೂಡ ನಾನು ಎನಿ ಟೈಮ್ ಇದ್ರೊಳಗೆ ಹಾಕಿರ್ತೀನಿ. ಎನಿ ಟೈಮ್ ಈ ಲಕ್ಷ್ಮಿ ಒಂದು ಇದು ಅಂತಂದರೆ ಇದು ಮಹಾಲಕ್ಷ್ಮಿಗೆ ಭಾಳ ಇಷ್ಟವಾದದ್ದು. ಇದು ಕೂಡ ಭೂಮಿಲಿ ಸಿಕ್ಕುವಂಥದ್ದು. ಆ ರೀತಿ ನೋಡಿ, ಇದು ನಿಮಗೆ ಮೊದಲೇ ನಾನು ತೋರಿಸಿ, ಪದೇ ಪದೇ ನೋಡೋ ಅಂಥದ್ದೇನಿಲ್ಲ. ನೋಡಿ, ಇದು ಇಷ್ಟು ಮಿಣುಗುಡುತ್ತೆ. ಅದನ್ನು ಕೂಡ ನಾನು ಈ ಕಳ್ಸೋದ ಹತ್ರ ಅಂದರೆ ಇದ್ರೊಳಗೆ ಹಾಕಿರ್ತೀನಿ. ಇದೆಲ್ಲ ಆದಮೇಲೆ ಇನ್ನೊಂದು ನಿಮಗೆ ಅದ್ಭುತವಾಗಿರೋದು ಏನಪ್ಪ ಅಂತಂದರೆ, ನೋಡಿ ನಾನು ಇದು ಭಾಳ ವರ್ಷ ಆಯಿತು ಅಮ್ಮನ ಒಂದು ಏನು ವಾಹನ ಗೂಬೆ ಅಂತ ಹೇಳ್ತೀರಲ್ವ, ಅದನ್ನು ಕೂಡ ಭಾಳ ವರ್ಷದಿಂದ ಇಟ್ಟಿದ್ದೀನಿ ನಾನು. ಇದನ್ನು ಅದು ಪಕ್ಕದಲ್ಲಿ ಇಟ್ಟಿರ್ತೀನಿ ಇದನ್ನು. ಇದೆಲ್ಲ ಆದಮೇಲೆ ಹೀಗೆ ನೀವೇನು ಹಾಕ್ತೀರಾ ಕಳ್ಸೋಕ್ಕೆ? ವೀಳ್ಯದೆಲೆ ಇಕ್ತೀರಾ ಅಥವಾ ಮಾವಿನ ಎಲೆ ಇಕ್ತೀರಾ ಅಲ್ವಾ? ಇಷ್ಟು ಬಿಟ್ಟರೆ ಬೇರೆ ಏನು ಬೇರೆ ಒಂದು ಆಪ್ಷನ್ ಇಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಾ. ಈಗ ಅದಕ್ಕಿಂತ ಅದ್ಭುತವಾದಂಥ ಒಂದು ನಿಮಗೆ ನಾನು ತೋರಿಸ್ತೀನಿ ನೋಡಿ. ಏನು ಎಲೆ ಇರ್ಬೋದು ಇದು ಅಂತ ಊಹಿಸ್ರಿ ನೋಡೋಣ. ಇದು ಬಂದು ಅರಿಶಿನ ಕೊಂಬಿನ ಎಲೆ. ಅರಿಶಿನ ಕೊಂಬು ಅಂದರೆ ಯೆಲ್ಲೋ ಕಲರು, ಅಂದರೆ ನಾವು ತಿಂತೀವಲ್ಲ ಅರಿಶಿನ, ಆ ಎಲೆ ಇದು. ಇದನ್ನಾದರೂ ಇಡ್ಬೋದು. ನೀಲಿ ಅರಿಶಿನದ್ದು ಅಂತ ಹೇಳ್ತಾರೆ, ನೀಲಿ ಅರಿಶಿನ ಅಂತಾರೆ ನೋಡಿ, ಕಾಳಿ ಅರಿಶಿನ, ನೀಲಿ ಅರಿಶಿನ ಅಂತೆಲ್ಲ ಹೇಳ್ತಾರೆ. ಅದು ಕಪ್ಪು ಅರಿಶಿಣ ಅಂತ ಹೇಳ್ತಾರೆ. ಕಪ್ಪು ಅರಿಶಿಣ ಅಲ್ಲ ಅದು, ನೀಲಿ ಆದ ಅರಿಶಿಣ, ಕಾಳಿ ಅರಿಶಿಣ ಅಂತ ಹೇಳ್ತಾರೆ. ಆ ಎಲೆ ಕೂಡ ಇದ್ರೂ ಕೂಡ ನೀವು ಇಡ್ಬೋದು. ಅದು ನಿಮಗೆ ಇನ್ನೊಂದು ಕಪ್ಪು ಅರಿಶಿಣ ಬರುತ್ತೆ, ಕಪ್ಪುದು ಅಂದರೆ ಪೂರ್ತಿ ಕಪ್ಪಾಗಿರುತ್ತೆ, ಆ ಎಲೆ ಕೂಡ ಇಡ್ಬೋದು. ಅದು ಇನ್ನೂ ದೊಡ್ಡದಾಗಿ ಬರುತ್ತೆ, ಅದನ್ನು ಕೂಡ ನೀವು ಇಡ್ಬೋದು. ನೋಡಿ ಈ ರೀತಿ ಇದನ್ನು ನಾನು ತೋರಿಸ್ತೀನಿ ನಿಮಗೆ. ನೀವು ಅನ್ಕೊಂಡು ಏನಪ್ಪ ಇವ್ರು ಯಾರು ಎಲ್ಲಿ ತೋರಿಸಿ ಇವ್ರು ಈ ಥರ ಹೇಳ್ತಾ ಇದ್ದಾರೆ, ನಾನು ಇದನ್ನು ಮಾಡೋದು ನೀವೊಂದು 5 ವಾರ ಮಾಡಿ ನೋಡಿ, ನಿಮಗೆ ಇದ್ರದ್ದೇನು ಅಂತ ಗೊತ್ತಾಗುತ್ತೆ. ಮಹಾಲಕ್ಷ್ಮಿನೇ ಇಲ್ಲಿ ಬಂದು ಸೇರೋ ರೀತಿ ನಿಮ್ಗೆ ಆಗುತ್ತೆ ಅಷ್ಟು ಒಂದು. ಯಾಕೆಂದರೆ ಅರಿಶಿಣ ಅಂದ್ರೇ ಮಹಾಲಕ್ಷ್ಮಿ ಅಲ್ವಾ, ಹಾಗಾಗಿ ಅದು ಇರುತ್ತೆ. ಅದ್ರ ಮೇಲೆ ಬೇಕು ಅಂದರೆ ನೀವು ವೀಳ್ಯದೆಲೆ ಕೂಡ ಇಡ್ಬೋದು. ಇಲ್ಲ ವೀಳ್ಯದೆಲೆ ಇದಾಗಲಿಲ್ಲ ಅಂತಂದರೂ ಕೂಡ ನೀವು ಮಾವಿನ ಎಲೆ ಕೂಡ ನೀವು ಇಡ್ಬೋದು. ಮಾವಿನ ಎಲೆ ಕೂಡ ಭಾಳ ಶ್ರೇಷ್ಠವಾದದ್ದು, ಹಾಗಾಗಿ ಮಾವಿನ ಎಲೆ ಕೂಡ ಇಡ್ಬೋದು. ನಾನಿಲ್ಲಿ ಅದರೊಳಗಡೆ ಮಾವಿನ ಎಲೆ ಕೂಡ ಇಡ್ತಾ ಇದ್ದೀನಿ ನೋಡಿ. ಈ ಮಾವಿನ ಎಲೆ ಇದು ಮಾವಿನ ಎಲೆ ಕೂಡ ಇಡ್ತೀನಿ. ಅರಿಶಿಣದ ಎಲೆ ಅದ್ರ ಜೊತೆಗೆ ಈ ಮಾವಿನ ಎಲೆ. ಅರಿಶಿಣದ ಎಲೆ ಯಾಕೆ ಅಂದರೆ ಬೇಗ ಅದು ಒಣಗೋಗ್ಬಿಡುತ್ತೆ, ಬೇಗ ಬಾಡ್ದಂಗೆ ಆಗ್ಬಿಡುತ್ತೆ. ಮಾವಿನ ಎಲೆ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ನೋಡಿ. ಈ ರೀತಿ ಎರಡು ಇದನ್ನು ಇಡ್ಬೋದು. ಇನ್ನೂ ಒಂದು ನಿಮಗೆ ಇದರಲ್ಲಿ ಕೆಲವರು ಹೇಳ್ತಾರೆ ನನಗೆ ಯಕ್ಷಿಣಿ ಬೇಕು, ಆ ಯಕ್ಷಿಣಿನ ಹೊಲ್ಸ್ಕೋಬೇಕು ಅಂತ. ಯಕ್ಷಿಣಿ ಹೊಲ್ಸ್ಕೋಬೇಕಾದ್ರೆ ನೀವೇನು ಮಾಡಬೇಕು, ಹಾಲದ ಮರದ ಎಲೆ ಇಕ್ಕಬೇಕು. ನಾನು ಸಾಕಷ್ಟು ನನ್ನ ಹತ್ರ ತೊಗೊಂಡಿರೋಂಥವ್ರು ನಾನು ಹೇಳಿದ್ದೀನಿ. ಒಂದು ಆ ರೀತಿ ತಗೊಂಡಾಗ ಅದು ಕೂಡ ಒಳ್ಳೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಇನ್ನೂ ಒಂದು ವಿಶೇಷತೆ ಏನಪ್ಪ ನಿಮಗೆ ಅಂದರೆ, ಅದು ನಿಮಗೆ ಸಟ್ಟಾಗಿದೆ ಅಂದರೆ ಆ ಎಲೆಗಳಲ್ಲೇ ಬೇರು ಬಂದ್ಬಿಡುತ್ತೆ, ಆ ಎಲೆಗಳಲ್ಲಿ ಕೂಡ ಬೇರು ಬಂದ್ಬಿಡುತ್ತೆ ನಿಮಗೆ. ಆವಾಗ ಗೊತ್ತಾಗುತ್ತೆ ಅದು ಏನು ಅಂತ ಅನ್ನೋದು, ಆ ರೀತಿ ಇರುತ್ತೆ. ಮತ್ತು ಈಗ ನಾನಿಲ್ಲಿ ನೋಡಿ ತೆಂಗಿನಕಾಯಿನ ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕ್ಲೀನಾಗಿ ಕೂರಿಸ್ಬೇಕಾದ್ರೆ ನಿಮಗೆ ನಾನು ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ನೀವು ಎಲೆ ಒಳಗಡೆ ಅಥವಾ ಒಂದು ಪ್ಲಾಸ್ಟಿಕ್ ಪೇಪರ್ ಕೂಡ ಈ ರೀತಿ ಡಿಸೈನ್ ಮಾಡ್ಕೊಂಡು ನಿಮಗೆ ಬೇಕಾಗಿದ್ದ ಡಿಸೈನ್ ಮಾಡ್ಕೊಂಡು ಕೂಡ ನೀವು ಲಕ್ಷ್ಮಿಗೆ ಇದನ್ನು ಇಡ್ಬೋದು. ನೋಡಿ, ಇದನ್ನು ನಾನು ಮಹಾಲಕ್ಷ್ಮಿ ಕಾಯಿನ ನಾನು ಇಡ್ತಾ ಇದ್ದೀನಿ ಈಗ. ಇದನ್ನು ನಾನು ಸ್ವಲ್ಪ ಜರುಗಿಸಿ ಈಗ ಮುಂದಕ್ಕೆ ನಿಮಗೆ ಇನ್ನೂ ಒಂದು ಕೆಲವೊಂದು ವಿಷಯ ಹೇಳ್ಕೊಡ್ತೀನಿ. ನೋಡಿ, ನಾನು ಈಗ ಕಾಯಿ ಕೂರಿಸಿದ್ದೀನಿ, ಕಳ್ಸದ ಕಾಯಿ ಕೂರ್ಸಾಗಿದೆ. ತದನಂತರ ಮುಖವಾಡ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ಮುಖವಾಡ ಇರೋರು ಇಟ್ಕೋಬೋದು, ಇಲ್ದಿರೋರು ಬೇಕಾಗಿಲ್ಲ. ಬೇಕಾದರೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ತೆಂಗಿನಕಾಯಿ ಕೂಡ ಇಡ್ಬೋದು. ಇದೆಲ್ಲ ಈಗೀಗ ಬಂದಿರೋ ಅಂಥದ್ದು, ಅಂದರೆ ನಾನು ಭಾಳ ವರ್ಷದಿಂದ ಇಡ್ತಾ ಇರೋದ್ರಿಂದ ನಾನು ಇಡ್ತಾ ಇದ್ದೀನಿ ಅದನ್ನು. ಹಾಗಾಗಿ ಈ ರೀತಿ ಒಂದು ಅಮ್ಮನಿಗೆ ಅಲಂಕಾರ ಜಾಸ್ತಿ ಕುಂಕುಮ ಬಳ್ದು ಭಾಳ ಒಳ್ಳೆ ಮಾರಮ್ಮನ ಥರ ಮಾಡಿಬಿಡ್ತಾರೆ ಕೆಲವರಂತೂ. ಅರಿಶಿನ ಎಲ್ಲ ಬಳ್ದು, ಅರಿಶಿನ ಪ್ರಿಯ ಇಷ್ಟ, ಆದರೆ ಅದನ್ನು ಜಾಸ್ತಿಯಾಗಿ ಮಾಡಿದಾಗ ಏನಾಗುತ್ತೆ, ಒಂಥರ ಅದು ನೋಡೋಕ್ಕೆ ಒಂಥರ ಆಗಿಬಿಡುತ್ತೆ. ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ಳಿ, ಏನೋ ಹಬ್ಬ ಒಂದು ಇದರಲ್ಲಿ ಆ ರೀತಿ ಮಾಡಿಕೊಂಡ್ರೆ ಆಗುತ್ತೆ. ಈ ರೀತಿಯಾಗಿ ನೀವು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೀವು ಈ ರೀತಿ ಕೂರಿಸ್ಕೋಬೋದು. ಈಗ ನಾನು ಕೊನೆಯದಾಗಿ ನಿಮಗೆಲ್ಲ ತೋರಿಸ್ತೀನಿ. ಈ ರೀತಿ ಮಾಡಿಕೊಂಡಾಗ ನಿಮಗೆ ಒಳ್ಳೆ ಮಹಾಲಕ್ಷ್ಮಿ ಅಭಿವೃದ್ಧಿ ಆಗ್ತಾಳೆ. ಮತ್ತು ನಿಮಗೂ ಕೂಡ ಅದು ಒಂದು ಅದು ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ನಿಮಗೂ ಕೂಡ ಏನು ಇಷ್ಟು ಚೆನ್ನಾಗಿದೆಯಮ್ಮ ಅಂತಂದ್ಬಿಟ್ಟು ನಿಮಗೂ ಕೂಡ ಖುಷಿ ಆಗುತ್ತೆ. ಆ ರೀತಿ ಮಾಡ್ಕೋಬೋದು ನೀವು. ಒಂದು ನಿಮಿಷ ವೀಕ್ಷಕರು, ನಾನೀಗ ನಿಮಗೆ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದು ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಅಮ್ಮ ಬಂದಿದ್ದಾಳೆ. ಯಾಕೆ ಸ್ವಲ್ಪ ಉಲ್ಟಾ ಸೀದಾ ಬಂದಿರುತ್ತೆ, ಯಾಕೆ ನಾನು ಒಬ್ಬಳೇ ಅದು ಇದು ಮಾಡ್ತಾ ಇದ್ದೀನಿ, ಅದು ಸ್ಟ್ಯಾಂಡ್ ಕೂಡ ಸ್ವಲ್ಪ ಹೋಗಿದೆ. ಹಾಗಾಗಿ ಅದು ಹೇಗೆ ತಿರ್ಕೊಳ್ಳುತ್ತೆ ಹಾಗಾಗಿ ನಾನು ಟರ್ನ್ ಮಾಡ್ಕೊಂಡು ಮಾಡಿದ್ದೀನಿ. ಇದನ್ನು ಸ್ವಲ್ಪ ಇನ್ನೂ ಸರಿ ಮಾಡ್ಕೋಬೇಕು. ಯಾಕೆ ಸಮಯ ಆಯಿತು ಅಂದ್ಬಿಟ್ಟು ನಾನು ಸ್ವಲ್ಪ ಅರ್ಜೆಂಟಾಗಿ ಮಾಡಿದ್ದೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ. ನೀವು ಅಕ್ಕಿ ಹಾಕ್ಕೊಳ್ಳೋರಾದರೆ ಅಕ್ಕಿ ಕೂಡ ಹಾಕೋಬೋದು, ಯಾಕೆ ಎಲ್ಲರ ಮೈಲೂ ಕೂಡ ಕಾಯಿ ನೀರಕ್ಕೆ ಸಾಧ್ಯ ಇಲ್ಲ. ಮತ್ತು ಸ್ಟೀಲ್ ಕಾಯಿನ ಹಾಕಬಾರ್ದು. ಸ್ಟೀಲ್ ಕಾಯಿನ ಹಾಕಿದಾಗ ಏನಾಗುತ್ತೆ, ಅದು ನಿಮಗೆ ಸಾಮಾನ್ಯ ಗೊತ್ತಿರುತ್ತೆ, ಶನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅದನ್ನು ಹಾಕಕ್ಕೆ ಹೋಗಬಾರ್ದು ನೀವು.
ಈ ರೀತಿ ಇಟ್ಕೊಂಡು ನೀವು ಇದನ್ನು ನೋಡಿ, ಇನ್ನು ಮುಂದೆ ನಿಮ್ಗೆ ಎಷ್ಟು ಒಂದು ಅಭಿವೃದ್ಧಿ ಆಗುತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದು ನಿಮಗೆ ಆ ರೀತಿ ನೋಡಿ. ಯಾಕೆಂದರೆ ನಾವು ಎಲ್ಲ ಯಾವುದ್ಯಾವುದೋ ಒಂದು ರೀತಿ ಇವಾಗ ನೋಡಿ ಕುಂಕುಮ ಇಕ್ಕಲ್ಲ, ಅದು ಸ್ಟೋನಲ್ಲಿ ಸಿಕ್ಕುವಂಥದ್ದೆಲ್ಲ ಇಡ್ತೀವಿ. ಅದು ಏನಿದ್ರು ಅಲಂಕಾರ ಅಂದರೆ ನೋಡ್ಲಿಕ್ಕೆ ಶೋಗಾಗ್ಬಿಡುತ್ತೆ, ಶೋ ಪೀಸ್ ಆಗೋಗ್ತಾಳಮ್ಮ. ನಾವು ಈಗ ನಾನು ಇಕ್ಕಿರೋ ಅಂಥ ಒಂದು ಕುಂಕುಮ ಕೂಡ ತಾಳೆಗರಿ ಕುಂಕುಮ, ಮತ್ತು ಅದು ಹಣೆಗೆ ಇಕ್ಕಿರೋ ಗಂಧ ಕೂಡ ಅಷ್ಟಗಂಧ, ಅದು ಅದ್ಭುತವಾಗಂಥ ಅದು ಒಂದು ಸ್ಮೆಲ್ ಬರುತ್ತೆ. ಇದೆಲ್ಲ ಆದಮೇಲೆ ನಿಮಗೆ ಸ್ವಲ್ಪ ಹತ್ತಾರು, ಜಾಸ್ಮಿನ್ ಹತ್ತಾರು ಅದ್ರ ಮೇಲೆ ಸ್ವಲ್ಪ ಹಾಕಬೇಕು. ಮತ್ತು ಕಳಸದಲ್ಲಿ ಕೂಡ ಒಂದೆರಡನಿ ಹಾಕಬೇಕು. ಯಾಕೆ ನನಗಿಲ್ಲಿ ಇದನ್ನೆಷ್ಟು ಮಾಡಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ನಾನು ಹತ್ತಾರು ಕೂಡ ಹತ್ರ ಇಟ್ಕೊಂಡಿಲ್ಲ, ಅದನ್ನು ದೂರ ಇಟ್ಟಿದ್ದೀನಿ. ನಾನು ಎದ್ದು ಹೋಗ್ತಾರಕ್ಕೆ ಲೇಟ್ ಆಗುತ್ತೆ ಅಂತ ನಿಮ್ಗೆ ಇಷ್ಟೇ ತೋರಿಸ್ದೆ. ಆ ಹತ್ತಾರನ್ನ ಅಮ್ಮನ ಮೇಲೆ ಚಿಮುಕಿಸಿದಾಗ ನಿಮ್ಮ ದೇವ್ರ ಮನೆ ಪೂರ್ತಿ ಘಮ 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 ಅನ್ನುತ್ತೆ. ಹತ್ತಾರು ಸಿಕ್ಕಿಲ್ಲ ಅಂದರೂ ಕೂಡ ನಿಮಗೆ ಜವಾದು, ಅರಗಜ, ಪುನುಗು ಈ ಥರ ಯಾವ ಸಿಕ್ಕಿದ್ರೂ ಸ್ವಲ್ಪ ಚಿಮುಕಿಸಿ ಆ ದೇವ್ರ ಮೇಲೆ ಚಿಮುಕಿಸಿದಾಗ ನಿಮಗೇನಾಗುತ್ತೆ, ನಿಮಗೆ ಅಷ್ಟು ಒಂದು ದೈವ ಭಕ್ತಿ ಅನ್ನೋದು ಬಂದ್ಬಿಡುತ್ತೆ. ಎಂಥವ್ರಿಗೂ ಕೂಡ ಇನ್ನೂ ಒಂದು 10 ನಿಮಿಷ ಕೂತ್ಕೊಳ್ಳೋಣ, ನೋಡೋಣ ಅಮ್ಮನವ್ರನ್ನ ಅನ್ನೋದು ಬಂದ್ಬಿಡುತ್ತೆ ವೀಕ್ಷಕರೇ. ಇದು ನಾನು ನಿಮ್ಗೆ ಹೇಳ್ಬೇಕಾಗಿತ್ತು. ಈ ರೀತಿ ಮಾಡ್ಕೋಬೋದು. ನಾನು ಇನ್ನೂ ಒಂದು ಮೊದಲೇ ಹೇಳ್ದಂಗೆ ಹಾಲದ ಎಲೆ, ಹಾಲದ ಮರದ ಎಲೆ ಅದು ಕೂಡ ಇಡ್ತಾರೆ. ಅಂದರೆ ಇದು ಮಹಾಲಕ್ಷ್ಮಿನ ಆಕರ್ಷಣೆ. ಅಂದರೆ ಯಕ್ಷಿಣಿಗಳು ಜಾಸ್ತಿ ವಾಸ ಮಾಡೋದು ಈ ಹಾಲ್ದು ಮರದಲ್ಲಿ, ಅಥವಾ ಅದನ್ನು ಕೂತ್ಕೊಂಡು ನಾವು ಪ್ರಯೋಗ ಮಾಡೋದು ಕೂಡ ಹಾಲ್ದು ಮರದ ಕಡೆನೇ. ಹಾಗಾಗಿ ಅಲ್ಲಿ ಮಾಡಿದಾಗ ಬೇಗ ಒಲಿತಾರೆ ಅನ್ನೋ ವಿಷಯಕ್ಕೆ ಇದನ್ನು ಮಾಡ್ತಾರೆ. ಹಾಗಾಗಿ ನಾನು ಅದನ್ನು ಕೂಡ ಮಾಡ್ತೀನಿ. ನಾನು ಎಲೆ ಎಲ್ಲ ಕಿತ್ಬಿಟ್ಟು ಆ ಗಿಡ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಂಗಾಗಿ ನಾನು ಇವತ್ತು ಅರಿಶಿಣದ ಎಲೆ ಮತ್ತು ಮಾವಿನ ಎಲೆಗಳಿಂದ ಕೂಡ ಮಾಡಿದ್ದೀನಿ. ನಿಮಗೆ ಮಾವಿನ ಎಲೆಯೂ ಇಡ್ಬೋದು, ಅರಿಶಿಣದ ಎಲೆ ಎಲ್ಲಿಗೂ ಸಿಕ್ಕಲ್ಲ, ಒಂದು ಮಾಮೂಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ಅರಿಶಿಣ ತಂದು ನೀವು ಹಾಕಿದ್ರೆ ಅದು ಪೂರ್ತಿ ಹರಡ್ಕೊಳುತ್ತೆ, ಬೇಕಾದಷ್ಟಾಗುತ್ತೆ. ನಿಮಗೆ ವಾರ ವಾರಕ್ಕೆ ಬೇಕಲ್ಲ ಅಥವಾ ಅಮಾಸೆ ಹುಣ್ಣಿಮೆ ಕೂಡ ನೀವು ತೆಗೆದು ಇದನ್ನು ಬಳಸ್ಕೋಬೋದು, ಈ ರೀತಿ ಮಾಡ್ಕೋಬೋದು. ವೀಳ್ಯದೆಲೆ ಕೂಡ ಇಕ್ಕೋಬೋದು, ಮಾವಿನ ಎಲೆ ವೀಳ್ಯದೆಲೆ ಕೂಡ ಇಕ್ಬೋದು, ಅರಿಶಿಣದ ಎಲೆ ಅಥವಾ ಮಾವಿನ ಎಲೆ ಇಕ್ಬೋದು, ಯಾವ ರೀತಿಯಾದರೂ ಇಕ್ಬೋದು. ಯಾಕೆ ನೋಡಿ, ಈಗ ಮಾವಿನ ಎಲೆ ಬೇಗ ಬಾಡಲ್ಲ, 15 ದಿವಸ ತನಕ ಚೆನ್ನಾಗಿರುತ್ತೆ, ಇಂಥ ಬಿಸಿಲಲ್ಲಿ ಕೂಡ ಫ್ರೆಶ್ ಆಗಿರುತ್ತೆ. ಆದರೆ ಇದು ಸ್ವಲ್ಪ ಬೇಗ ಬಾಡುತ್ತೆ. ಈ ಏನು ಅರಿಶಿಣದ ಎಲೆ ಇರುತ್ತಲ್ಲ, ಸ್ವಲ್ಪ ಬಾಡ್ಬಿಡುತ್ತೆ ಅದು. ಹಾಗಾಗಿ ಈ ರೀತಿ ಒಂದು ಮಾಡಿದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ಇಲ್ಲ ಅದರೊಳಗೆ ಏನಾದ್ರು ಲೋಪ ದೋಷ ಇತ್ತು, ಇನ್ನೂ ಈ ರೀತಿ ಆಗಬೇಕಾಗಿತ್ತು, ಆ ರೀತಿ ಆಗಬೇಕು, ಇನ್ನೂ ಯಾರ್ಯಾರು ಗೊತ್ತಿರೋರಿದ್ದರೆ ಅವರು ಕೂಡ ನಾನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.